ನಮಸ್ಕಾರ, Rashtra Kranti Newsಗೆ ಸ್ವಾಗತ. ಪ್ರಧಾನಿ ನರೇಂದ್ರ ಮೋದಿ ಪ್ರಮಾಣ ವಚನ ಸ್ವೀಕಾರ, ಜಕ್ಕಲಿಯಲ್ಲಿ ಸಂಭ್ರಮಾಚರಣೆ. ರೋಣ ತಾಲೂಕಿನ ಜಕ್ಕಲಿ ಗ್ರಾಮದಲ್ಲಿ ನರೇಂದ್ರ ಮೋದಿಯವರು ಪ್ರಮಾಣ ವಚನ ಸ್ವೀಕಾರ ಸಂಭ್ರಮ ಮನೆ ಮಾಡಿದ್ದು, ಸಿಹಿ ಹಂಚಿ ಪಟಾಕಿ ಸಿಡಿಸಿ ಕಾರ್ಯಕರ್ತರು ಹಾಗೂ ಅಭಿಮಾನಿಗಳು ಸಂಭ್ರಮ ಪಟ್ಟರು. ಇದೇ ವೇಳೆ ನರೇಂದ್ರ ಮೋದಿಯವರ ಪರ ಘೋಷಣೆ ಕೂಗಿ ಕಾರ್ಯಕರ್ತರು ಹಾಗೂ ಅಭಿಮಾನಿಗಳು ಸಂಭ್ರಮ ಪಟ್ಟಿದ್ದಾರೆ. ಸಂಭ್ರಮಾಚರಣೆಯಲ್ಲಿ ಮಲ್ಲಪ್ಪ ಪಲ್ಲೇದ್, ಬಸವರಾಜ ಶಿವಸಿಂಪರ್, ವಿನಾಯಕ್ ಉಮ್ತಾರ್, ದ್ಯಾಮಣ್ಣ ಜಂಗಣ್ಣವರ್, ಪ್ರವೀಣ್ ವಾಲಿ, ಮಹಾಂತೇಶ್ ಇಟಗಿ, ಮಂಜುನಾಥ್ ವಾಲಿ, ನಾಗರಾಜ ಕಡಗದ, ಆನಂದ ಬಾರಕೇರ್, ಹನುಮಂತ ಕೊಡಗನೂರ್, ವೀರೇಶ ಬೆಳ್ಳಟ್ಟಿ, ಅಂದಾನಪ್ಪ ಬಳಿಗೇರ್ ಇನ್ನು ಅನೇಕ ಕಾರ್ಯಕರ್ತರು ಹಾಗೂ ಅಭಿಮಾನಿಗಳು ಪಾಲ್ಗೊಂಡಿದ್ದರು. ವರದಿ ಅಂದಪ್ಪ ಎಂ, Rashtra Kranti News, Ron.
ಜೈ ಶ್ರೀರಾಮ್.
ಏ ಬಿಡು ಅಧ್ಯಕ್ಷ, ಏ ಏ ಬಾ ಬಾರೋ ಮಾರ್ರೆ, ನಿನ್ನ ಮುಂದೆ. ಏ ಬಂದು ಕಾಣೆ ಬಂದ್ ಕಾಣುವೆ ಕಾಣುವೆ ಬಂತ ಹತ್ರಿ.
ಪಟಾಕಿ ಪಟಾಕಿ ಅಂಗಡಿ.
ಇಲ್ಲಿ ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ.